ನಿನ್ನೆ ಪ್ರೀತಿಸುವೆ ಭಾಗ ಮೂವತ್ತೇಳು. ಅಜಯನಿಗೆ ಬೆಳಿಗ್ಗೆ ಎಚ್ಚರವಾದಾಗ ಏಳು ಗಂಟೆಯಾಗಿತ್ತು. ಛಾಯಾ ಇನ್ನೂ ಎದ್ದಿರಲಿಲ್ಲ. ಇದನ್ನು ನೋಡಿದ ಅಜಯ್ ಅವಳ ಹತ್ತಿರ ಹೋಗಿ ಅವಳನ್ನು ಎಬ್ಬಿಸತೊಡಗಿದನು. ಛಾಯಾ, ಎದ್ದೇಳು, ಲೇಟಾಯಿತು, ಬ್ರೇಕ್ಫಾಸ್ಟ್ ರೆಡಿ ಮಾಡಬೇಕು, ಎದ್ದೇಳು. ನಿದ್ದೆಯ ಮಂಪರಿನಲ್ಲಿದ್ದ ಛಾಯಾ ಮದುವೆಯಾಗದೆ ಅನ್ನೋದನ್ನು ಮರೆತು ಬಿಟ್ಟು ಇನ್ನೂ ಕೂಡ ತಾನು ತಾಯಿಯ ಮನೆಯಲ್ಲೇ ಇದ್ದೇನೆ ಅಂತ ಅಂದುಕೊಂಡು, ಹೋಗಮ್ಮ ನೀನು, ಯಾಕೆ ಇಷ್ಟು ಬೇಗ ಎಬ್ಬಿಸ್ತಾ ಇದೀಯಾ? ಬ್ರೇಕ್ಫಾಸ್ಟ್ ಇಷ್ಟು ದಿನ ನೀನೇ ತಾನೇ ಮಾಡ್ತಾ ಇದ್ದಿದ್ದು, ಇವತ್ತೇನು ಸ್ಪೆಷಲ್ ಆಗಿ ನಾನು ಮಾಡಬೇಕು? ನೀನೇ ಹೋಗಿ ಮಾಡಮ್ಮ, ಸುಮ್ಮನೆ ನನ್ನ ನಿದ್ದೆ ಹಾಳು ಮಾಡಬೇಡ. ಅವಳ ಮಾತು ಕೇಳಿದ ಅಜಯನಿಗೆ ಒಂದು ಕ್ಷಣ ಆಶ್ಚರ್ಯವಾಯಿತು. ಮತ್ತೆ ಜೋರಾಗಿ ಛಾಯಾ ಅಂತ ಕರೆದನು. ಜೋರಾದ ಶಬ್ದ ಕೇಳಿದಾಗ ಅವಳು ಕಣ್ಣು ತೆರೆದು ನೋಡಿದಳು. ಅಜಯ್ ಅವಳ ಪಕ್ಕದಲ್ಲಿ ನಿಂತಿದ್ದನ್ನು ನೋಡಿ ಒಂದು ಕ್ಷಣ ಗಾಬರಿಗೊಂಡವಳು ತಕ್ಷಣ ಎದ್ದು, ಏನ್ರಿ ಏನಾಯ್ತು? ಏನಾಯ್ತಂತ ನೀನೇ ಹೇಳಬೇಕು. ಈಗ ಏನೇನು ಮಾತಾಡ್ತಾ ಇದ್ದೆ ಅಲ್ವಾ? ಅಮ್ಮ ನೀನೇ ಹೋಗಿ ಬ್ರೇಕ್ಫಾಸ್ಟ್ ಮಾಡು ಅಂತ, ಅದೇನದು? ನೀನು ಅನಾಥೆ ಅಲ್ವಾ? ಆಶ್ರಮದಲ್ಲಿ ತಾನೇ ಬೆಳೆದಿದ್ದು, ಮತ್ತೆ ಅಮ್ಮ ಅಂತಿದ್ಯಾ? ಅವನ ಮಾತು ಕೇಳಿ ಗಾಬರಿಗೊಂಡವಳು, ನಾನು ಆ ಥರ ಮಾತಾಡಿದ್ನಾ? ನನ್ಗೆ ಗೊತ್ತಿಲ್ಲ ರೀ ನಾನು ಏನು ಮಾತಾಡಿದೆ ಅಂತ. ನನಗೆ ನಿದ್ದೆಯಲ್ಲಿ ಮಾತನಾಡುವ ಅಭ್ಯಾಸ ಇದೆ ಅಂತ ಆಶ್ರಮದ ಹೇಳ್ತಾ ಇದ್ರು. ಫಿಲಮ್ ಎಲ್ಲ ಜಾಸ್ತಿ ನೋಡ್ತಾ ಇದ್ದೆ, ಮೋಸ್ಟ್ಲಿ ಫಿಲಮ್ ಡೈಲಾಗ್ ಬಾಯ್ ಹಟ್ಟಾಗಿ ಬಂದಿರಬೇಕು ಅಷ್ಟೇ ರೀ. ನಾನು ಬೇರೆನೇ ಅಂದ್ಕೊಂಡ್ಬಿಟ್ಟೆ. ಫಿಲಮ್ ನೋಡೋದು ಸ್ವಲ್ಪ ಕಮ್ಮಿ ಮಾಡು, ಹೋಗ್ಲಿಕ್ಕೆ ಬೇಗ ಎದ್ದು ಬ್ರೇಕ್ಫಾಸ್ಟ್ ರೆಡಿ ಮಾಡು. ಇಕ್ಷಾಳನ್ನು ಎಬ್ಬಿಸಿ ಅವಳಿಗೆ ಬ್ರೇಕ್ಫಾಸ್ಟ್ ಕೊಡಬೇಕಲ್ವಾ? ಅವಳು ಎದ್ದೇಳಿದ್ರೆ ಅವಳಿಗೆ ಬ್ರೇಕ್ಫಾಸ್ಟ್ ರೆಡಿ ಮಾಡಿಬಿಡು. ನಾನು ಅಣ್ಣನನ್ನು ನೋಡೋಕೆ ಹೋಗಬೇಕು, ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಬಿಡು. ಆಯ್ತು ರೀ ಅಂತ ಹೇಳಿ ಅವಳು ಒಲ್ಲದ ಮನಸ್ಸಿನಿಂದ ಬೇಗ ಎದ್ದು ಫ್ರೆಶ್ ಆಗಿ ಬ್ರೇಕ್ಫಾಸ್ಟ್ ರೆಡಿ ಮಾಡತೊಡಗಿದಳು. ನನ್ನ ಕರ್ಮ, ಇಲ್ಲಿ ಬಂದು ತಗ್ಲಾಕೊಂಡ್ಬಿಟ್ಟೆ. ಮನೆ ಕೆಲಸದವಳ ಥರ ಕೆಲಸ ಮಾಡಬೇಕು. ಮನೆಯಲ್ಲಿದ್ದಾಗ ಅಮ್ಮನೇ ಎಲ್ಲ ಕೆಲಸ ಮಾಡ್ತಾಯಿದ್ರು, ನಾನು ಆರಾಮಾಗಿರ್ತಾಯಿದ್ದೆ. ಆದರೆ ಇಲ್ಲಿ ಎಲ್ಲ ಕೆಲಸನೂ ಮಾಡಬೇಕು. ಮಾಡಿಲ್ಲ ಅಂದರೆ ಅವ್ನು ಬಿಡಬೇಕಲ್ವಾ? ಇವತ್ತು ಇವನು ಮೆಂಟಲ್ ಹಾಸ್ಪಿಟಲ್ಗೆ ಹೋಗದಂತೆ ಹೇಗಾದರೂ ಮಾಡಿ ತಡೆಬೇಕು. ಹೇಗೆ ತಡೆಯೋದು? ಏನು ಮಾಡಬೇಕು ಅಂತ ಗೊತ್ತಾಗ್ತಾಯಿಲ್ಲ. ಏನಾದರೂ ನೆಪ ಹೇಳಿ ತಡೆಯಲೇಬೇಕು, ಇಲ್ಲಾಂದರೆ ರೆಡ್ಡಿ ನನ್ನ ಕತೆ ಮುಗಿಸ್ಬಿಡ್ತಾನೆ ಅಂತ ಅಂದುಕೊಂಡವಳು ಬೇಗ ಬೇಗ ಬ್ರೇಕ್ಫಾಸ್ಟ್ ಮಾಡಿ ರೆಡಿ ಮಾಡಿದಳು. ಅಷ್ಟರಲ್ಲಿ ಇಕ್ಷಾ ಕೂಡ ಎದ್ದಿದ್ದಳು.
ಅವಳಿಗೆ ಹಲ್ಲು ಉಜ್ಜಿಸಿ ಸ್ನಾನ ಮಾಡಿಸಿಕೊಂಡು ಬಂದು ಬ್ರೇಕ್ಫಾಸ್ಟ್ ನೀಡಿದಳು. ಇದನ್ನು ನೋಡಿದ ಅಜಯನಿಗೆ ತುಂಬಾನೇ ಸಂತೋಷವಾಯಿತು. ಅವನು ಖುಷಿ ಪಡುವುದನ್ನು ಛಾಯಾ ಗಮನಿಸಿದ್ದಳು. ಅವನನ್ನು ಒಲಿಸಿಕೊಳ್ಳಲೆಂದೇ ಈ ರೀತಿಯ ಕೆಲಸಗಳನ್ನು ಮಾಡುತ್ತಿದ್ದಳು. ನಂತರ ಅಜಯನಿಗೆ ಬ್ರೇಕ್ಫಾಸ್ಟ್ ಕೊಟ್ಟು ಅವನ ಜೊತೆ ಕೂತು ತಾನು ಕೂಡ ತಿನ್ನತೊಡಗಿದಳು. ಅಜಯನನ್ನು ಹೇಗಾದರೂ ಕನ್ವಿನ್ಸ್ ಮಾಡಿ ರಾಘವನ ಹತ್ತಿರ ಹೋಗದಂತೆ ಮಾಡಬೇಕೆಂದು ಯೋಚನೆ ಮಾಡಿ ಅವನ ಜೊತೆ ಮಾತಿಗೆ ಇಳಿದಳು. ರೀ, ನೀವು ನಿಮ್ಮ ಅಣ್ಣನನ್ನು ನೋಡ್ಲಿಕ್ಕೆ ಹೋಗಲೇಬೇಕಾ? ಇದ್ಯಾಕೆ ಹೀಗೆ ಕೇಳ್ತಾ ಇದೆಯಾ? ಅವನನ್ನು ನೋಡಿ ಮಾತಾಡ್ಸ್ಕೊಂಡು ಬರಲೇಬೇಕು. ಇಲ್ಲಾಂದ್ರೆ ಡಾಕ್ಟರ್ ಏನು ಮಾಡ್ತಾರೆ ಅಂತ ನಮ್ಗೆ ಹೇಗೆ ಗೊತ್ತಾಗುತ್ತೆ? ನಿಮ್ಮ ಅಣ್ಣನನ್ನು ನಾನು ನೋಡ್ಕೊಂಡು ಬರ್ತೀನಿ, ನೀವು ಕೆಲಸಕ್ಕೆ ಹೋಗಿ. ಯಾಕಂದರೆ ಈಗ ನಮ್ಮ ಮನೆ ಪರಿಸ್ಥಿತಿ ಚೆನ್ನಾಗಿಲ್ಲ, ಇಬ್ಬರ ಆಸ್ಪತ್ರೆ ಖರ್ಚನ್ನು ಭರಿಸಬೇಕು. ನೀವು ಮನೆಯಲ್ಲೇ ಕೂತ್ರೆ ಖರ್ಚಿಗೆ ಏನು ಮಾಡೋದು? ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನೀವು ಕೆಲಸಕ್ಕೆ ಹೋಗಿ. ನೀನು ಹೇಳೋದ್ರಲ್ಲೂ ಅರ್ಥ ಇದೆ, ಆದರೆ ಏನು ಮಾಡೋದು? ನನಗೆ ಅಣ್ಣನನ್ನು ನೋಡಲೇಬೇಕಂತ ಅನ್ನಿಸ್ತಾ ಇದೆ. ನಾನು ಒಂದ್ಸಲ ಹೋಗಿ ನೋಡ್ಕೊಂಡು ಬರ್ತೀನಿ, ಆಮೇಲೆ ಬೇಕಾದ ದಿನ ನೀನೇ ಹೋಗುವಂತೆ. ನಿಮ್ಮ ಅಣ್ಣನನ್ನು ನೋಡೋಕ್ಕೆ ನಿಮಗೆ ಆಸೆ ಇರುತ್ತೆ, ನೀವು ಹೋಗಿ, ನಾನು ಬೇಡ ಅನ್ನಲ್ಲ. ಆದರೆ ಈಗ ನೀವು ಕೆಲಸಕ್ಕೆ ಹೋಗೋದು ಉತ್ತಮ. ತುಂಬ ದಿನ ರಜೆ ಮಾಡಿದ್ದೀರಿ, ಆಫೀಸ್ನಲ್ಲಿ ಮತ್ತೆ ಕೆಲಸಕ್ಕೆ ಬರೋದು ಬೇಡ ಅಂದರೆ ಕಷ್ಟ. ನಿಮ್ಮ ಅಣ್ಣ ಹಾಗೂ ಅತ್ತಿಗೆ ಆಸ್ಪತ್ರೆ ಖರ್ಚನ್ನು ಭರಿಸೋಕ್ಕೋಸ್ಕರನಾದರೂ ನೀವು ಇವತ್ತು ಕೆಲಸಕ್ಕೆ ಜಾಯಿನ್ ಆಗಲೇಬೇಕು. ಸರಿ, ನೀನು ಹೇಳಿದಾಗೇನೆ ಮಾಡ್ತೀನಿ, ನಾನು ಇವತ್ತೇ ಕೆಲಸಕ್ಕೆ ಹೋಗ್ತೀನಿ. ಆದರೆ ನೀನು ಮಾತ್ರ ಅಣ್ಣ ಮತ್ತು ಅತ್ತಿಗೆಯನ್ನು ಚೆನ್ನಾಗಿ ನೋಡ್ಕೋಬೇಕು, ಸರಿನಾ? ಆಯ್ತು ರೀ, ನೀವು ಅವ್ರ ಬಗ್ಗೆ ಟೆನ್ಷನ್ ತಗೋಬೇಡಿ. ನಿಮ್ಮ ಅಣ್ಣ ಮತ್ತು ಅತ್ತಿಗೆಯನ್ನು ನನ್ನ ಸ್ವಂತ ಮನೆಯವ್ರ ಥರನೇ ನೋಡ್ಕೋತೀನಿ, ಸರಿನಾ? ನೀವು ಆರಾಮಾಗಿ ಕೆಲಸಕ್ಕೆ ಹೋಗಿ, ಇಲ್ಲಿ ನಾನು ಎಲ್ಲವನ್ನು ನೋಡ್ಕೋತೀನಿ. ಆಯಿತು ಅಂತ ಹೇಳಿ ಅವನು ಬ್ರೇಕ್ಫಾಸ್ಟ್ ಮುಗಿಸಿ ರೆಡಿಯಾಗಿ ಕೆಲಸಕ್ಕೆ ಹೋದನು. ಅವನು ಕೆಲಸಕ್ಕೆ ಹೋಗಿದ್ದನ್ನು ನೋಡಿ ಛಾಯೆಯೊಳಗೆ ತುಂಬಾನೇ ಸಂತೋಷವಾಯಿತು. ಅಬ್ಬಾ, ಕೊನೆಗೂ ರೆಡ್ಡಿ ಹೇಳಿದ ಕೆಲಸವನ್ನು ನಾನು ಮುಗಿಸಿಬಿಟ್ಟೆ. ಇನ್ನು ನನ್ನ ದಾರಿಗೆ ಅಡ್ಡ ಬರುವವರು ಯಾರೂ ಇಲ್ಲ. ರಾಘವ್ ಜೀವನ ಪರ್ಯಂತ ಮೆಂಟಲ್ ಹಾಸ್ಪಿಟಲಲ್ಲೇ ಇರ್ತಾನೆ. ಇನ್ನು ಆ ಕಾವ್ಯ ಇದ್ದು ಸತ್ತಂತೆ. ನಾನು ಇಲ್ಲಿ ಆರಾಮಾಗಿರ್ಬೋದು ಅಂತ ಅಂದುಕೊಳ್ಳುತ್ತಿರಬೇಕಾದ್ರೆ ಈಕ್ಷಾ ಇವಳ ಹತ್ತಿರ ಬಂದು, ಚಿಕ್ಕಮ್ಮ, ನನಗೆ ಚಾಕ್ಲೇಟ್ ಬೇಕು. ಈಗ ತಾನೇ ತಿಂಡಿ ತಿಂದೆ ಅಲ್ವಾ? ಅದೇ ನಿನ್ನ ಹೊಟ್ಟೆನೇ ಇಲ್ಲ ಕಸ ತೊಟ್ಟಿನ? ಸುಮ್ಮನೆ ಹೋಗಿ ಇಲ್ಲಿಂದ, ಚಾಕ್ಲೇಟ್ ಅಂತೆ ಚಾಕ್ಲೇಟ್. ಇನ್ಮೇಲೆ ನಿನಗೆ ನಾನು ಏನು ಕೊಡ್ತೀನೋ ಅದನ್ನೇ ತಿನ್ನಬೇಕು. ಅದನ್ನು ಬಿಟ್ಟು ಎಕ್ಸ್ಟ್ರಾ ಏನಾದರೂ ಕೇಳಿದರೆ ಬಾಯಿಗೆ ಬರೆ ಹಾಕ್ಬಿಡ್ತೀನಿ. ಹೋಗಿ ಅಲ್ಲಿ ಪಾತ್ರೆ ಬಿದ್ದಿದೆ, ಅದನ್ನು ತೊಳಿ, ಇಲ್ಲಾಂದ್ರೆ ಮಧ್ಯಾಹ್ನದ ಊಟ ಸಿಗಲ್ಲ.
ಅವಳ ಮಾತು ಕೇಳಿ ಗಾಬರಿಗೊಂಡ ಇಕ್ಷಾ, ಚಿಕ್ಕಮ್ಮ ನನಗೆ ಪಾತ್ರೆ ತೊಳೆಯೋಕ್ಕೆ ಬರಲ್ಲ, ಮಮ್ಮ ಇದ್ದಾಗ ಮಮ್ಮನೇ ಎಲ್ಲ ಕೆಲಸ ಮಾಡ್ತಾಯಿದ್ರು, ನನಗೆ ಏನೂ ಗೊತ್ತಿಲ್ಲ ಚಿಕ್ಕಮ್ಮ. ತಿನ್ನಕ್ಕೆ ಗೊತ್ತಾ? ಕೆಲಸ ಗೊತ್ತಿಲ್ಲ ಅಂದರೆ ನಾನೆಲ್ಲ ಕಲಿಸ್ಕೊಡ್ತೀನಿ ಬಾ ಅಂತ ಹೇಳಿ ಅವಳ ಕೈ ಹಿಡಿದು ಎಳೆದುಕೊಂಡು ಪಾತ್ರೆ ತೊಳೆಯಲು ಕರೆದುಕೊಂಡು ಹೋದಳು. ಒಂದು ಪಾತ್ರೆಯನ್ನು ತೊಳೆದು ತೋರಿಸುತ್ತಾ, ಇದೇ ಥರ ಎಲ್ಲ ಪಾತ್ರೆಯನ್ನು ತೊಳೆದು ಕ್ಲೀನ್ ಮಾಡಬೇಕು, ಇಲ್ಲ ಅಂದರೆ ಉಪವಾಸ ಹಾಕ್ಬಿಡ್ತೀನಿ, ಗೊತ್ತಾಯ್ತಾ? ಗೊತ್ತಾಯ್ತು ಚಿಕ್ಕಮ್ಮ. ಏನು ಗೊತ್ತಾಯ್ತು? ಪಾತ್ರೆ ತೊಳೆದಿಲ್ಲ ಅಂದರೆ ನೀವು ನನಗೆ ಊಟ ಹಾಕಲ್ಲ. ಶಬ್ಬಾಷ್. ಆಮೇಲೆ ಇನ್ನೊಂದು ವಿಷಯ, ಇಲ್ಲಿ ಏನು ನಡೀತಿದೆ ಅದನ್ನು ಏನಾದರೂ ನಿನ್ನ ಚಿಕ್ಕಪ್ಪನಿಗೆ ಹೇಳಿದರೆ ಮೈ ಮೇಲೆ ಬರೆ ಹಾಕ್ತೀನಿ, ಆಮೇಲೆ ಊಟ ತಿಂಡಿ ಯಾವುದನ್ನು ಕೊಡಲ್ಲ, ತಿಳಿತಾ? ತಿಳಿತು ಚಿಕ್ಕಮ್ಮ. ಇಲ್ಲಿ ಏನು ನಡೀತಿದೆ ಅದನ್ನು ಚಿಕ್ಕಪ್ಪನಿಗೆ ಯಾವತ್ತೂ ಹೇಳಲ್ಲ, ನೀವು ಹೇಳಿದ ಹಾಗೆ ಮಾಡ್ತೀನಿ. ಸರಿ ಹಾಗಾದರೆ ಬೇಗ ಬೇಗ ಪಾತ್ರೆ ತೊಳೆ ಅಂತ ಹೇಳಿ ಅವಳು ಇಕ್ಷಾಳ ಕಡೆ ಒಮ್ಮೆ ನೋಡಿ, ಅಯ್ಯೋ ಪಾಪ, ರಾಘವನ ಮಗಳಿಗೆ ಇಂಥ ಪರಿಸ್ಥಿತಿ ಬಂತು, ನನ್ನನ್ನು ಮದುವೆ ಆಗಿದ್ರೆ ಇಂಥ ಪರಿಸ್ಥಿತಿ ಎದುರಾಗ್ತಾ ಇತ್ತ ನಿನಗೆ ರಾಘವ? ನನ್ನನ್ನು ರಿಜೆಕ್ಟ್ ಮಾಡಿ ಈಗ ಎಲ್ಲಿದೆಯಾ ನೋಡು, ಜೊತೆಯಲ್ಲಿ ಹೆಂಡತಿ ಇಲ್ಲ, ಮಗಳು ಇಲ್ಲ, ಬರೀ ಹುಚ್ಚರಿದ್ದಾರಷ್ಟೇ ಅಂತ ಹೇಳಿ ಜೋರಾಗಿ ನಗತೊಡಗಿದಳು. ಕೆಲಸ ಎಲ್ಲ ಮುಗಿದ ಮೇಲೆ ಇಕ್ಷಾಳನ್ನು ಪಕ್ಕದ ಮನೆಯಲ್ಲಿ ಬಿಟ್ಟು ಛಾಯಾ ಮೆಂಟಲ್ ಹಾಸ್ಪಿಟಲ್ಗೆ ಹೋದಳು. ಡಾಕ್ಟರ್ ರೋಹನ್ ಹತ್ತಿರ ಹೋದವಳೆ, ಡಾಕ್ಟರ್ ನಾನು ರಾಘವನನ್ನು ನೋಡಬೇಕು, ಆ ಥರ ಎಲ್ಲ ನೀವು ಹೇಳಿದ್ರೆ ಅಂತ ಅವರು ನೋಡೋಕ್ಕೆ ಬಿಡೋಕ್ಕಾಗಲ್ಲ. ಡಾಕ್ಟರ್ ನೀವೇನು ಚಿಂತೆ ಮಾಡಬೇಡಿ, ನಾನು ರೆಡ್ಡಿ ಕಡೆಯವಳು, ಈಗ ನಾನೇನಾದರೂ ಅವನ ಹತ್ತಿರ ಹೋಗಿ ಮಾತನಾಡಿದರೆ ಅವನ ಹುಚ್ಚು ಇನ್ನೂ ಜಾಸ್ತಿ ಆಗುತ್ತೆ, ಹಾಗಾಗಿ ನೀವು ನನಗೆ ಅವನನ್ನು ಭೇಟಿಯಾಗಲು ಅವಕಾಶ ಮಾಡಿಕೊಡಿ. ಓ, ನೀವು ರೆಡ್ಡಿ ಕಡೆಯವರಾ? ಹೋಗಿ ಅವನನ್ನು ಭೇಟಿಯಾಗಿ ಬನ್ನಿ ಅಂತ ಹೇಳಿದಾಗ ಛಾಯಾ ರಾಘವನ ಹತ್ತಿರ ಹೋದಳು. ರಾಘವನ ಕೈಕಾಲನ್ನು ಕಟ್ಟಿ ಹಾಕಿ ಅವನಿಗೆ ಶಾಕ್ ಟ್ರೀಟ್ಮೆಂಟ್ ಕೊಡಲಾಗಿತ್ತು. ಅವನು ಅಸಹಾಯಕನಂತೆ ಮಲಗಿದ್ದನು. ಶಾಕ್ ಟ್ರೀಟ್ಮೆಂಟ್ ಕೊಟ್ಟಾದ ಮೇಲೆ ಕಟ್ಟಿ ಹಾಕಿದ ಅವನ ಕೈಕಾಲನ್ನು ಬಿಚ್ಚಿದ್ದರು. ರಾಘವನಿಗೆ ಮೈಯಲ್ಲಿ ಶಕ್ತಿ ಕೂಡ ಇರಲಿಲ್ಲ. ಅವನು ಮಲಗಿಕೊಂಡಿದ್ದನು. ಅವನ ಕಣ್ಣಲ್ಲಿ ಕಣ್ಣೀರು ಜಾರುತ್ತಿತ್ತು. ಛಾಯಾಳನ್ನು ನೋಡಿದವನಿಗೆ ಒಂದು ಕ್ಷಣ ಶಾಕ್ ಆಯಿತು. ನೀನೇನು ಮಾಡ್ತಾ ಇದೀಯಲ್ಲಿ ಅಂತ ಕೋಪದಿಂದ ಕೇಳಿದನು. ಆಗ ಛಾಯಾ ನಗುತ್ತಾ, ಎಲ್ಲ ಕಳೆದುಕೊಂಡು ಹಾಸಿಗೆಯಲ್ಲಿ ಬಿದ್ದಿದ್ರೂ ಕೂಡ ಕೋಪ ಇನ್ನೂ ಹೋಗಿಲ್ಲ ನನ್ನ ರಾಜನಿಗೆ. ಚೆನ್ನಾಗಿದ್ದವನು ಎಷ್ಟು ಸೊರಗೋಗಿದೆ ನೋಡು. The great I A S officer ಇವತ್ತು ಮೆಂಟಲ್ ಹಾಸ್ಪಿಟಲಲ್ಲಿ ಅಸಹಾಯಕನಾಗಿ ಮಲಗಿದ್ದಾನೆ. ನಿನ್ನ ನೋಡಿದ್ರೆ ಅಯ್ಯೋ ಪಾಪ ಅನ್ಸುತ್ತೆ. ನನ್ನನ್ನು ಮದುವೆ ಆಗಿದ್ರೆ ನಿನ್ನ ಲೈಫಲ್ಲಿ ಇದೆಲ್ಲ ಆಗ್ತಾನೆ ಇರಲಿಲ್ಲ. ಬೇಕಿತ್ತ ನಿನಗೆ, ಈಗ ಅನುಭವಿಸು.
ಇದನ್ನೆಲ್ಲ ಹೇಳಕ್ಕೆ ಇಲ್ಲಿ ತನಕ ಬಂದ್ಯಾ? ಒಂದು ಟೈಮಲ್ಲಿ ನಿನ್ ನಿನ್ನಂಥವಳನ್ನು ಪ್ರೀತಿ ಮಾಡಿದ್ನ ನಾನು. ಥೂ, ನೆನೆಸ್ಕೊಂಡ್ರೆ ನನಗೆ ನನ್ನ ಮೇಲೆ ಅಸಹ್ಯ ಆಗುತ್ತೆ, ಹೋಗೆ ಇಲ್ಲಿಂದ ಅಂತ ಕೋಪದಿಂದ ಕಿರುಚಾಡಿದನು. ಆಗ ಅವಳು, ಕೂಲ್ ಕೂಲ್ ನನ್ನ ರಾಜ, ಈಗಲೇ ಇಷ್ಟೊಂದು ಹಾರಾಡಿದ್ರೆ ಮುಂದೆ ಹೇಳೋ ಮಾತು ಕೇಳಿ ಹಾರಾಡಲಿಕ್ಕೆ ಸ್ಟ್ರೆಂತ್ ಬೇಕಲ್ವಾ? ಅದಕ್ಕೋಸ್ಕರ ಈಗ ಸುಮ್ಮನಿರು. ನಿನ್ ಗೊತ್ತಾ, ನಿನ್ನೆ ನನ್ನ ಮದುವೆ ನಡೆದು ಹೋಯಿತು. ಯಾರ ಜೊತೆ ಅಂತ ಕೇಳಲ್ವಾ? ನಾನೇ ಹೇಳ ಹೇಳೇ ಬಿಡ್ತೀನಿ ಬಿಡು. ನಾನು ಮದುವೆ ಆಗಿದ್ದು ಬೇರೆ ಯಾರನ್ನೂ ಅಲ್ಲ, ನಿನ್ನ ತಮ್ಮ ಅಜಯ್ನನ್ನು. ನಿನ್ನ ಥರನೇ ಅವನು ನನ್ನ ಪ್ರೀತಿಯ ದಿವಾನ ಆಗಿಬಿಟ್ಟಿದ್ದಾನೆ. ಹೇಗಿದೆ ಗುಡ್ ನ್ಯೂಸ್? ಕೇಳಿ ನಿನಗೆ ತುಂಬಾ ಖುಷಿಯಾಗಿರ್ಬೇಕಲ್ವಾ? ನನಗಂತೂ ಹಾಲು ಕುಡಿದಷ್ಟು ಸಂತೋಷ ಆಗ್ಬಿಟ್ಟಿದೆ. ಅವಳ ಮಾತು ಕೇಳಿ ಇನ್ನಷ್ಟು ಸಿಟ್ಟುಕೊಂಡವನು ನಿಧಾನವಾಗಿ ಎದ್ದು ಅವಳ ಕುತ್ತಿಗೆಯನ್ನು ಹಿಡಿದುಕೊಂಡನು. ಅವಳು ಕೊಸರಾಡತೊಡಗಿದಳು. ಆದರೆ ಅವನು ಬಿಡಲೇ ಇಲ್ಲ. ನನ್ನ ಲೈಫ್ ಹಾಳು ಮಾಡಿದಲ್ಲದೆ ನನ್ನ ತಮ್ಮನ ಲೈಫನ್ನು ಕೂಡ ಹಾಳು ಮಾಡಿಬಿಟ್ಟಿಯಲ್ಲೇ, ನಿನಗೆ ಸ್ವಲ್ಪ ಮಾನವೀಯತೆ ಅನ್ನೋದಿಲ್ವಾ? ಇವತ್ತು ನಿನ್ನನ್ನು ಸುಮ್ಮನೆ ಬಿಡಲ್ಲ ಕಣೆ, ಇವತ್ತು ನಿನ್ನನ್ನು ಸಾಯಿಸಿ ಬಿಡ್ತೀನಿ ಅಂತ ಮತ್ತೆ ಜೋರಾಗಿ ಅವಳ ಕುತ್ತಿಗೆ ಹಿಡಿದನು. ಇದನ್ನು ನೋಡಿದ ಡಾಕ್ಟರ್ ಕೂಡಲೇ ಬಂದು ಅವನ ಕೈಯಿಂದ ಅವಳನ್ನು ಬಿಡಿಸಿ ಅವನನ್ನು ಮಲಗಿಸಿ ಅವನ ಕೈ ಕಾಲುಗಳನ್ನು ಕಟ್ಟಿದರು. ಸಾವರಿಸಿಕೊಂಡ ಛಾಯಾ, thank you doctor, ನೀವು ಬಂದಿರಲಿಲ್ಲ ಅಂದರೆ ಅವನು ನನ್ನನ್ನು ಸಾಯಿಸಿ ಬಿಡ್ತಾ ಇದ್ದ. ರೆಡ್ಡಿ ಕಡೆಯವರಂದರೆ ಅವರನ್ನು ಪ್ರೊಟೆಕ್ಟ್ ಮಾಡೋ ಜವಾಬ್ದಾರಿ ನನ್ನದು. ಈಗ ನೀವು ಆರಾಮವಾಗಿ ಅವನ ಜೊತೆ ಮಾತಾಡಿ, ಅವನು ನಿಮಗೆ ಏನೂ ಮಾಡೋಕ್ಕಾಗಲ್ಲ. ಡಾಕ್ಟರ್ ಮಾತು ಕೇಳಿ ರಾಘವನ ಹತ್ತಿರ ಬಂದ ಅವಳು, ನನ್ನನ್ನೇ ಸಾಯಿಸೋಕ್ಕೆ ಪ್ರಯತ್ನ ಮಾಡ್ತೀಯಾ? ಜೀವನ ಪರ್ಯಂತ ಹುಚ್ಚರ ಜೊತೆಗಿದ್ದು ಇಲ್ಲೇ ಸಾಯಿ ನೀನು. ಅಲ್ಲಿ ನಾನು ನಿನ್ನ ಮನೆಯಲ್ಲಿದ್ದೆ ನಿನ್ನವರನ್ನೆಲ್ಲ ಸರ್ವನಾಶ ಮಾಡ್ತೀನಿ. ನಿನ್ನ ಹೆಂಡತಿ ಕೋಮಾದಲ್ಲಿ ಇದ್ದಾಳಲ್ವಾ, ಅವಳ ಜೀವನ ಕೂಡ ನರಕ ಮಾಡ್ತೀನಿ. ಕಾವ್ಯ ತೀರಿ ಹೋಗಿದ್ದಾಳ ಅಂತ ಅಂದುಕೊಂಡಿದ್ದ ರಾಘವನಿಗೆ ಕಾವ್ಯ ಬದುಕಿರುವುದು ಗೊತ್ತಾಗಿ, ಏನು ಏನು ಹೇಳ್ದೆ ನೀನು? ನನ್ನ ಕಾವ್ಯ ಬದುಕಿದ್ದಾಳ? ನಿನ್ನ ಕಾವ್ಯ ಬದುಕಿನ ಸತ್ತ ಹಾಗೆ ಕೋಮದಲ್ಲಿದ್ದಾಳೆ. ಕೋಮದಿಂದ ವಾಪಸ್ ಬರ್ತಾಳೋ ಇಲ್ವೋ ಅದು ಕೂಡ ಗೊತ್ತಿಲ್ಲ. ಅವಳು ಕೋಮದಲ್ಲೇ ಇದ್ರೆ ಒಳ್ಳೇದು. ಕೋಮದಿಂದ ಎಚ್ಚರವಾಗಿ ಬಂದರೆ ನನ್ನ ಕೈಯಿಂದ ತಪ್ಪಿಸಿಕೊಳ್ಳೋಕ್ಕಾಗಲ್ಲ. ಅವಳಿಗೆ ನರಕ ದರ್ಶನ ತೋರಿಸ್ಬಿಡ್ತೀನಿ. ಸತ್ತವಳು ಬದುಕಿದ್ದಾಳೆ ಅಂದರೆ ಅವಳು ಖಂಡಿತ ಸರಿ ಹೋಗ್ತಾಳೆ. ಅವಳು ಸರಿ ಹೋದ್ಮೇಲೆ ಖಂಡಿತ ನನ್ನನ್ನು ಹುಡ್ಕೊಂಡು ಬಂದೇ ಬರ್ತಾಳೆ. ಬಂದು ನನ್ನನ್ನು ಇಲ್ಲಿಂದ ಕರೆದುಕೊಂಡು ಹೋಗ್ತಾಳೆ, ನೋಡ್ತಾ ಇರು. ನಿನ್ನ ಆಟ ಯಾವುದು ನಡೆಯಲ್ಲ. ಹ್ಞೂ ಅವಳು ಕೋಮದಿಂದ ಹೊರ ಬಂದ ಮೇಲೆ ನೋಡೋಣ. ನೀನೀಗ ಇಲ್ಲಿ ನಿನ್ನ ಮನೆಯಲ್ಲಿ ಏನೆಲ್ಲ ನಡೀತಾ ಅದನ್ನೆಲ್ಲ ಊಹಿಸ್ಕೊಂಡು ಚಿಂತೆ ಮಾಡ್ತಾ ಇರು. ನಾನೀಗ ಬರ್ತೀನಿ ನನ್ನ ಚಿನ್ನ ಅಂತ ಹೇಳಿ ಅಲ್ಲಿಂದ ಹೊರಟಳು. ರಾಘವನಿಗೆ ಕೋಪ ಬಂದಿತ್ತಾದರೂ ಏನು ಮಾಡದ ಸ್ಥಿತಿಯಲ್ಲಿದ್ದನು.
ಮೆಂಟಲ್ ಹಾಸ್ಪಿಟಲಿನಿಂದ ಹೊರಬಂದ ಛಾಯಾ ಸೀದಾ ಕಾವ್ಯರು ಹಾಸ್ಪಿಟಲ್ಗೆ ಹೋದಳು. ಕಾವ್ಯದ ವಾರ್ಡ್ಗೆ ಹೋಗಿ ಅವಳ ಪಕ್ಕ ಕುಳಿತುಕೊಂಡಳು. ಏನು ಹಾಗೆ ನೋಡ್ತಾ ಇದೀಯಾ? ನಾನು ಯಾರು ಅಂತ ನೋಡ್ತಾ ಇದೀಯಾ? ನಾನು ನೋಡು, ನನ್ನನ್ನು ಪರಿಚಯನೇ ಮಾಡಿಕೊಟ್ಟಿಲ್ಲ ನಿನಗೆ. ನಾನು ನಿನ್ನ ಊರ್ಗಿತ್ತಿ, ಆದರೆ ಅಜಯನ ಹೆಂಡತಿ. ನನ್ನ ಹೆಸರು ಛಾಯಾ ಅಂತ. ಈ ಹೆಸರನ್ನು ಮೊದಲೇ ಎಲ್ಲಾದರೂ ಕೇಳಿರ್ಬೇಕಲ್ವಾ? ನಿನ್ನ ಗಂಡ ಹೇಳೇ ಹೇಳಿರ್ತಾನೆ. ನಿನ್ನ ಗಂಡನ ಮಾಜಿ ಲವರ್ ಛಾಯಾ. ನನ್ನ ಜಾಗನೇ ನೀನು ತಗೊಂಡೆ, ನನ್ನನ್ನು ರಿಜೆಕ್ಟ್ ಮಾಡಿ ನಿನ್ನನ್ನು ಮದುವೆ ಆದ. ಅದಕ್ಕೀಗ ಎಲ್ಲಿದ್ದಾನೆ ನೋಡು. ಓ, ನಿನ್ಗೆ ಗೊತ್ತಿಲ್ಲ ಅಲ್ವಾ ನಿನ್ನ ಗಂಡ ಎಲ್ಲಿದ್ದಾನಂತ? ನಿನ್ನ ಗಂಡ ಮೆಂಟಲ್ ಹಾಸ್ಪಿಟಲಲ್ಲಿದ್ದಾನೆ. ಅವನೇನು ಯಾವತ್ತೂ ಅಲ್ಲಿಂದ ವಾಪಸ್ ಬರಲ್ಲ. ನೀನಿಲ್ಲಿ ಅವನಲ್ಲಿ, ಏನು ಹಣೆ ಬರ ನಿಮ್ಮಿಬ್ಬರದು. ಇಲ್ಲಿ ಆರಾಮವಾಗಿರುವಳಂದ್ರೆ ನಾನೊಬ್ಬಳೇ ನೋಡು. ನೀವೆಲ್ಲ ಎಲ್ಲಿದ್ದರೆ ಅಲ್ಲೇ ಇರಿ, ನಾನು ನನ್ನ ಕೆಲಸವನ್ನು ಆರಾಮಾಗಿ ಮಾಡ್ಕೊಂಡು ಹೋಗ್ತೇನೆ. ಇನ್ನು ನಿನ್ನ ಮಗಳು ಒಬ್ಬಳು ಉಳಿದಿದ್ದಾಳೆ, ಅವಳನ್ನು ಎಲ್ಲಿಯಾದರೂ ಸಾಗಿಸೋಕ್ಕೆ ನೋಡಬೇಕು. ಆಗ ಅರಮನೆ ಅಂತಿರೋ ಮನೇಲಿ ನಾನೊಬ್ಬಳೇ ಖುಷಿಯಿಂದ ಇರ್ಬೋದು. ನಿನ್ನ ಮಗಳನ್ನು ಯಾರಿಗಾದ್ರೂ ಮಾರಿಬಿಟ್ರೆ ಒಳ್ಳೇದು. ಆ ಕೆಲಸವನ್ನು ನಾನು ಆದಷ್ಟು ಬೇಗ ಮಾಡ್ತೀನಿ. ನಾನಿನ್ನು ಬರ್ತೀನಿ. ನಿನ್ನ ಕಣ್ಣೆದುರಿಗೆ ನೀನು ನಿನ್ನವರ ಜೀವನ ಹಾಳಾಗೋದನ್ನು ನೋಡಿ ಎಂಜಾಯ್ ಮಾಡು, ಬಾಯ್ ಅಂತ ಹೇಳಿ ಅಲ್ಲಿಂದ ಹೊರಟಳು. ಕಾವ್ಯಳಿಗೆ ಅವಳ ಮಾತುಗಳು ಕೇಳಿಸಿದರೂ ಅವಳಿಗೇನು ಮಾಡುವ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಅವಳ ಕಣ್ಣಿಂದ ಕಣ್ಣೀರು ಜಾರಲಾರಂಭಿಸಿತು. ಅವಳು ಎದ್ದೇಳಲು ತುಂಬಾನೇ ಟ್ರೈ ಮಾಡತೊಡಗಿದಳು. ಕೈ ಮಾತ್ರ ಸ್ವಲ್ಪ ಮೂವ್ಮೆಂಟ್ ಆಗತೊಡಗಿತು. ಆದರೆ ಅವಳಿಂದ ಎದ್ದೇಳಲು ಮಾತ್ರ ಸಾಧ್ಯವಾಗಲಿಲ್ಲ. ಆಗ ಅಲ್ಲಿಗೆ ಬಂದ ಸಿಸ್ಟರ್ ಅವಳ ವರ್ತನೆ ನೋಡಿ ಡಾಕ್ಟರನ್ನು ಕರೆದುಕೊಂಡು ಬಂದಳು. ಕತೆ ಮುಂದುವರಿಯುವುದು. ಕಾವ್ಯ ಕೋಮದಿಂದ ಹೊರಬರುತ್ತಾಳೋ ಇಲ್ಲವೋ ಅನ್ನೋದನ್ನು ತಿಳಿಯಲು ಮುಂದಿನ ಸಂಚಿಕೆಗಾಗಿ ಕಾಯೋಣ. ಅಲ್ಲಿ ತನಕ ಈ ಕತೆ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಕತೆ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು.